ಇನ್ನೊಂದು ಹೊಸ ಬೆಳೆನ ಹಾಕ್ತಾ ಇದ್ದೀವಿ. ಸೊ ಹಾಯ್ ಗೈಸ್, ನೋಡಿ ಫೈನಲಿ ಎಲ್ಲ ಗಿಡ ಎಲ್ಲ ಕಿತ್ತಾಕಿದ್ದೀವಿ. ಸೊ ಇವಾಗ ಈ ಡ್ರಿಪ್ದು ಪೈಪ್ ಲೈನ್ ಕೊಟ್ಟಿದ್ದೀವಿ, ಇಲ್ಲಿಲ್ಲೇ ವಾಲ್ ಕೊಟ್ಕೊಂಡಿದ್ದೀವಿ, ಯಾಕಂದರೆ ಜಾಸ್ತಿ ಆಯಿತು ಅಂದರೆ ಆಫ್ ಮಾಡೋಕ್ಕೆ ಸರಿಯಾಗಿರಲಿ ಅಂತ. ಸೊ
ಇದು ಕಲರ್ ಮಾಡೋರೆ.
ಬಣ್ಣ ಅಲ್ಲ, ಅದು ಕೆಮಿಕಲ್ ಹಾಕಿರ್ತಾರೆ.
ಅದ್.
ಇದು ಮುಚ್ಚು
ನೋಡಲ್ಲಿ ಎರಡು ಕೈಲಿ ಮಣ್ಣಾಕಿ.
ಸೂಪರ್ ಕಣ. ಲೆವೆಲ್ ಆಯ್ತು, ಮೇಸ್ತ್ರಿ ಐತ್ಯಾ ಬಿಡು, ಸಾಕು ಸಾಕು. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ DJ vlogs YouTube channel. So ತುಂಬ ದಿವಸ ಆದಮೇಲೆ ವೀಡಿಯೋನ ಮಾಡ್ತಾ ಇದ್ದೀನಿ, green house video. So last time capsicum ಹಾಕಿದ್ದು ಆ ಒಂದು ವೀಡಿಯೋ ಇತ್ತು, ಬಟ್ ಆದರೆ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಎಲ್ಲ ಡಿಲೀಟ್ ಆಗೋಯಿತು. ಹಾಗಾಗಿ ಬೇಜಾರಾಗಿ ನಾನು ಆ ಒಂದು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಕ್ಯಾಪ್ಸಿಕಮ್ ರೇಟ್ ಕೂಡ ಇದ್ದಿಲ್ಲ, ಸೊ ರೇಟ್ ಕೂಡ ಇರಲಿಲ್ಲ, ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಯಾವೊಂದು ವೀಡಿಯೋ ಕೂಡ ಮಾಡಲಿಲ್ಲ ಗ್ರೀನ್ ಹೌಸಲ್ಲಿ. ತುಂಬ ದಿವಸ ಗ್ಯಾಪ್ ಆದಮೇಲೆ ಸೊ ಮತ್ತೆ ವೀಡಿಯೋನ ಮಾಡ್ತಾಯಿದ್ದೀನಿ ಗ್ರೀನ್ ಹೌಸಲ್ಲಿ. ಸೊ ಯಾಕಂತ ಅಂದರೆ ಇನ್ನೊಂದು ಹೊಸ ಬೆಳೆನ ಹಾಕ್ತಾಯಿದ್ದೀವಿ. ಸೊ ಅದೇನು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಕೊನೆವರೆಗೂ ನೋಡಿ, ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ನ ಮಾಡಿ, ಹಾಗೆ ಸಪೋರ್ಟ್ನ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಈ ಸತಿ ನಾವು ಬೇರೆ ಏನಾದರೂ ಹಾಕೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಯಾವಾಗಲೂ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೋ. ಸೊ ಈ ಸತಿ ಬೇರೆ ಏನಾದರೂ ಹಾಕೋಣ ಅಂತ ಅಂದ್ಬಿಟ್ಟು ಸೊ ಇಂಗ್ಲೀಷ್ ಕುಕುಂಬರ್ನ ಹಾಕ್ತಾಯಿದ್ದೀವಿ. ಸೊ ನೋಡಿ, ಇದೆ english cucumber. ಸೊ ಈ ಒಂದು ತಳಿನ ನಾವು ಚೂಸ್ ಮಾಡಿದ್ದೀವಿ. ಸೊ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು. ಏನಕ್ಕೆ ಇದು english cucumber ಹಾಕ್ತಾಯಿದ್ದೀವಿ ಅಂತ ಅಂದರೆ, ಸೊ ಇವಾಗ ಬೇಸಿಗೆ ಬಂತಲ್ಲ, ಸೊ ಹಾಗಾಗಿ ಬೆಳೆ ಚೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು ಇದೊಂದು ಹಾಕ್ತಾಯಿದ್ದೀವಿ. ಸೊ ನೋಡೋಣ ಇದು ಯಾವ ರೀತಿ ಇರುತ್ತೆ, ಏನು ಕತೆ. ಸೊ ಯಾವ ರೀತಿ ಹಾಕ್ತೀವಿ ಇದನ್ನು. ಸೊ ಕ್ಯಾಪ್ಸಿಕಮ್ ಆದರೆ ಗೈಸ್ ನಾವು ಏನು ಮಾಡ್ತೀವಿ ಅಂತಂದರೆ, ಬೀಜ ನಾವೇ ತಗೊಂಡು ನರ್ಸರೀಲಿ ಇದು ಗಿಡನ ರೆಡಿ ಮಾಡಿಸಿ ಒಂದು 45 ಡೇಸ್ ಗಂಟ ರೆಡಿ ಆಗುತ್ತೆ. ಸೊ ಅದಾದಮೇಲೆ ನಾವಿಲ್ಲಿ ಬಂದು ಗಿಡನ ಹಾಕ್ತೀವಿ, ಓಕೆನಾ. ಬಟ್ ಇದಕ್ಕೆ ಗಿಡನ ರೆಡಿ ಮಾಡಿಸಲ್ಲ, ಡೈರೆಕ್ಟ್ ಬೀಜನ ಹಾಕ್ಬಿಡ್ತೀವಿ. ಯಾಕೆ ಅಂತಂದರೆ ಇದು ಗಿಡ ಬಂದರೆ ತುಂಬಾ ಸಾಫ್ಟಾಗಿರುತ್ತೆ, ಹಿಂಗೆ ಹಿಂಗೆ ಕಿತ್ತಿ ಪಾಟಿಂದ ಇದಕ್ಕೆ ಹಾಕೋದಕ್ಕೂ ಆಗಲ್ಲ, ತುಂಬ ಸಾಫ್ಟಾಗಿರುತ್ತಲ್ಲ. ಸೊ ಮುರಿದೋಗೋ ಚಾನ್ಸಸ್ ತುಂಬ ಅಂದರೆ ತುಂಬ ಇರುತ್ತೆ ಸಾಫ್ಟು. ಸೊ ಹಾಗಾಗಿ ನಾವು ಡೈರೆಕ್ಟ್ ಬೀಜ ಹಾಕ್ಬಿಡ್ತೀವಿ. ಸೊ ಅದು ಇಲ್ಲೇ ಬೆಳ್ಕೊಳ್ಳುತ್ತಲ್ಲ, ಸೊ ಗ್ರೋತಿಂಗು ರೂಟಿಂಗು ಎಲ್ಲ ಸೂಪರಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಯಾವ ರೀತಿ ಹಾಕ್ತೀವಿ ಏನು ಕತೆ ಈ ಒಂದು ವೀಡಿಯೋನ ಫುಲ್ಲು ಇದರಲ್ಲಿ ಹಾಕ್ತೀನಿ. ಸೊ ಮತ್ತೆ ಮುಂದಿನ ಅಪ್ಡೇಟ್ಗಳೆಲ್ಲ ಇದರಲ್ಲಿ ಕೊಡ್ತಾ ಇರ್ತೀನಿ. ಸೊ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ನ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ.
ಸೊ ಗೈಸ್ ನೋಡಿ, ಗಿಡ ಎಲ್ಲ ಕಿತ್ತಾಕ್ತಾ ಇದ್ದೀವಿ. ಸೊ ಕಿತ್ತಾಕೋದಕ್ಕಿಂತ ಮುಂಚೆ ಅದೇನು ದಾರ ಕಟ್ಟಿರ್ತೀವಲ್ಲ, ಸೊ ಆ ದಾರನೆಲ್ಲ ರಿಮೂವ್ ಮಾಡಿ ಆಮೇಲೆ ಅದನ್ನು ಕಿತ್ತಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ದಾರನ ಹಾಗೆ ಕಟ್ ಮಾಡಿಬಿಡ್ತಾರೆ. ಕಟ್ ಮಾಡ್ತು ಅಂತಂದರೆ ನೆಕ್ಸ್ಟ್ ಬ್ಯಾಚ್ ಹಾಕಿದಾಗ ನಮಗೆ ದಾರನ ಕಟ್ಟಬೇಕಲ್ಲ, ಸೊ ಅವಾಗ ನಮ್ಗೆ ದಾರ ಸಾಲ್ಟೇಜ್ ಆಗುತ್ತೆ, ತುಂಬಾ ರಿಸ್ಕಿ ಆಗಿಬಿಡುತ್ತೆ. ಹಾಗಾಗಿ ದಾರನೆಲ್ಲ ಬಿಚ್ಚಿ ನೀಟಾಗಿ ರಿಮೂವ್ ಮಾಡಿ ಅದಾದಮೇಲೆ ಅದನ್ನು ದಾರನ ಮೇಲೆ ಕಟ್ಟಬೇಕು. ಯಾಕೆ ಅಂತಂದರೆ ನೆಕ್ಸ್ಟ್ ಉಳುಮೆ ಮಾಡೋಕ್ಕೆ ಒಳಗಡೆ ಟ್ಯಾಕ್ಟ್ರ್ ಬರುತ್ತಲ್ಲ, ಸೊ ಅದಕ್ಕೋಸ್ಕರ ದಾರ ಟ್ಯಾಕ್ಟ್ರಿಗೆ ಟಚ್ ಆಗದೆ ಇರೋಂಗೆ, ಸೈಲೆನ್ಸರ್ ಟಚ್ ಆದರೆ ಫುಲ್ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ ಮೇಲೆ ಎತ್ತಿ ಕಟ್ಟಬೇಕು, ಸ್ವಲ್ಪ ಹೈಟಲ್ಲಿರೋಂಗೆ. ಸೊ ನೋಡಿ ತೋರಿಸ್ತೀನಿ ಯಾವ ಥರ ಅಂತ. ಹಾಯ್ ಗೈಸ್, ನೋಡಿ ಫೈನಲಿ ಎಲ್ಲ ಗಿಡ ಎಲ್ಲ ಕಿತ್ತಾಕಿದ್ದೀವಿ. ಸೊ ಇವಾಗ ಈ ಡ್ರಿಪ್ದು ಪೈಪ್ ಲೈನ್ ಎಲ್ಲ ತೆಗಿಬೇಕು. ಸೊ ಆ ಕಡೆ ಲಾಸ್ಟಲ್ಲಿ ದಾರಗಳು ಕಟ್ಟಿದ್ದು ಟೈಟಾಗಿರಲಿ, ಅಂದರೆ ಡ್ರಿಪ್ ಪೈಪ್ಗಳು ಗಿಡ ಇರುತ್ತಲ್ಲ, ಸೊ ಶೇಕ್ ಆದರೆ ಆ ಕಡೆ ಈ ಕಡೆ ವೇರಿಯೇಷನ್ ಆಗಿಬಿಡುತ್ತೆ ಹೋಲ್ಗಳು ಅಂತ ನೀರು ಬೀಳೋದು. ಸೊ ಹಾಗಾಗಿ ಅಲ್ಲಿ ಲಾಸ್ಟಲ್ಲಿ ಕಟ್ಟಿದ್ದು ಅಲ್ಲಿ ನಮ್ಮಣ್ಣ ಬಿಚ್ತವನೆ ದಾರಗಳು. ಸೊ ಇವಾಗ ನಾನು ನೋಡಿ ಇಲ್ಲಿ ಕನೆಕ್ಷನ್ ಕೊಟ್ಟಿದ್ದೀವಿ. ಇಲ್ಲಿಲ್ಲೇ ವಾಲ್ ಕೊಟ್ಕೊಂಡಿದ್ದೀವಿ, ಯಾಕೆಂದರೆ ಜಾಸ್ತಿ ಆಯಿತು ಅಂದರೆ ಆಫ್ ಮಾಡೋಕ್ಕೆ ಸರಿಯಾಗಿರಲಿ ಅಂತ. ಸೊ ಇವಾಗ ನಾನು ಈ ಕನೆಕ್ಷನ್ಗಳೆಲ್ಲ ತೆಗಿತಾ ಇದ್ದೀನಿ. ನೋಡಿ ನೀರು ಬರ್ತಾನೆ ಐತಿ ಇನ್ನು. ಸೊ ಈ ಥರ ಫುಲ್ ಅಲ್ಲಿ ಗಂಟ ಐತೆ. ಸೊ ಈ ಕಡೆ ಎಲ್ಲ ಬಿಚ್ಚಿದ್ದೀನಿ. ಸೊ ಭುವಿಗೆ ಬಂದಿದೆ ನೋಡಿ. ಹಾಯ್ ಭುವಿ. ನೀರು ಬಂದರೆ ಪರವಾಗಿಲ್ಲ, ಯಾಕಂದರೆ ನಮಗೆ ತೇವ ಆಗಬೇಕಲ್ಲ ಇವಾಗ, ಮತ್ತೆ ಇವಾಗ ಕಲ್ಟಿವೇಷನ್ ಮಾಡಿಸ್ಬೇಕಲ್ಲ ಸೊ ಟ್ಯಾಕ್ಟ್ರಲ್ಲಿ, ಹಾಗಾಗಿ ನೀರು ಬಂದರೂ ಪರವಾಗಿಲ್ಲ. ಸೊ ಗೈಸ್, ಗಿಡ ಎಲ್ಲ ಕಿತ್ತಾದ್ಮೇಲೆ ರೋಟ್ರು ಓಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಗಿಡ ಎಲ್ಲ ಕಿತ್ತಿ ಅಲ್ಲೇ ಹಾಕಿರ್ತೀವಲ್ಲ, ಸೊ ಅದೆಲ್ಲ ಚೆನ್ನಾಗಿ ಕಟ್ಟಾಗಿ ಗೊಬ್ಬರ ಆಗುತ್ತೆ. ಸೊ ಅದಾದಮೇಲೆ ಮತ್ತೆ ನಾವು 5 ನೇಗಿಲು ಕರೆಸ್ತೀವಿ. ಆವಾಗ ಕೆಳಗಡೆಯಿಂದ ಮಣ್ಣು ಮತ್ತು ಹೊಸ ಮಣ್ಣೆಲ್ಲ ಬರುತ್ತಲ್ಲ ಆಳವಾಗಿ, ಅದಾದಮೇಲೆ ಮತ್ತೆ ರೋಟ್ರು ಕಟ್ಸ್ತೀವಿ. ಸೊ ಅದಾದಮೇಲೆ ಅದೇ ಸಮ ಆಗುತ್ತೆ, ಗಿಡ ಹಾಕೋದಕ್ಕೆ ನೀಟಾಗುತ್ತೆ. ಮತ್ತು ಗೈಸ್, ಇದು ಹೊಸ ಮಣ್ಣು ರೋಟ್ರು ಓಡಿಸಿದಾಗ ಒಳಗಡೆಯಿಂದ ಒಂದು ಮಣ್ಣು ಬರುತ್ತಲ್ಲ, ಅದು ಮುಟ್ಟೋಕ್ಕೆ ಮತ್ತು ಅದ್ರ ಮೇಲೆ ಬರಿಗಾಲಲ್ಲಿ ನಡೆಯೋಕ್ಕೆ ಏನೋ ಒಂಥರ ಫೀಲ್ ಆಗುತ್ತೆ ಅಲ್ವಾ. ಇದು ರೈತರು ಮಾತ್ರ ಗೊತ್ತು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫೀಲು. ಹೊಸ ಮಣ್ಣು, ಹೊಸ ಮಣ್ಣು ಆಟ ಆಡೋಕ್ಕೆ, ಹೊಸ ಮಣ್ಣು ಆಟ ಆಡೋಕ್ಕೆ ಭೂಮಿ ನಮಗೆ ಸೂಪರ್ ಸೂಪರ್. ವಾವ್. ಏ ಹಾಯ್ ಮಾಡು ಭುವಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಸೊ ಗಾಯ್ಸ್, ಪೈಪ್ಲೈನ್ ಎಲ್ಲ ಕನೆಕ್ಷನ್ ಮಾಡಿದ್ದೀನಿ. ಸೊ ಇವಾಗ ಗೊಬ್ಬರ ಹಾಕ್ತಾಯಿದ್ದೀವಿ. ಲೈನ್ ಇದೆಯಲ್ಲ ಪಟ ಸಾಲು, ಅದಕ್ಕೆ ಗೊಬ್ಬರ ಹಾಕ್ತಾಯಿದ್ದೀವಿ. ಸೊ ಎಲ್ಲ ಮಿಕ್ಸು, ನೀಮ್ ಆಯಿಲು ಮತ್ತು ಇದು ಹೊಂಗೆ ಹಿಂಡಿ, ಅದಾದಮೇಲೆ ಇದು ಬೇರೆ ಅದೇದು ಗೊಬ್ಬರ ಇರುತ್ತಲ್ಲ, CN, ಆಮೇಲೆ 13-0-45 ಆ ಥರ ಅವೆಲ್ಲ ಹಾಕ್ತಾಯಿದ್ದೀವಿ ಮಿಕ್ಸು. ಅದ್ರ ಜೊತೆಗೆ ಇದು ಏನಪ್ಪ ಟ್ರೈಕೋಡರ್ಮಾ ಸುಡೋಮಾ ಆ ಥರ ಬರುತ್ತಲ್ಲ, ಸೊ ಅದು ಅದೇ ರೋಗ ಬರದೇ ಇರಲಿ ಅಂದ್ಬಿಟ್ಟು ಮಣ್ಣಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಎಲ್ಲ ಥರ ಗೊಬ್ಬರ ಮಿಕ್ಸ್ ಮಾಡಿ ಸಾಲಿಗೆ ಹಾಕ್ತಾಯಿದ್ದೀವಿ, ಗಿಡ ಹಾಕ್ತೀವಲ್ಲ, ಸೊ ಅದಕ್ಕೋಸ್ಕರ.
ಗೈಸ್ ನೋಡಿ, ಗೊಬ್ಬರ ಎಲ್ಲ ಹಾಕಿದ್ದೀವಿ.
ಸೊ ನೀರು ಬಿಡ್ಕೊತಾ ಇದ್ದೀವಿ, ಫುಲ್ ತೇವ ಮಾಡ್ಕೊತಾ ಇದ್ದೀವಿ ಈ ಗಿಡ ಹಾಕೋದಕ್ಕೆ. ಯಾಕೆ ಅಂತಂದರೆ ಮೋಟ್ರ್ ಲೈನು ನೈಟ್ ಬಂತು ಅಂತಂದರೆ ಬೆಳಗ್ಗೆ 12 ಗಂಟೆಗೆಲ್ಲ ಹೋಗ್ಬಿಡುತ್ತೆ. ಅದಾದಮೇಲೆ ನಾವು ಗಿಡ ಹಾಕ್ತೀವಿ ಅಂತಂದರೆ ನೀರು ಬಿಡಲೇಬೇಕು, ನೀರು ಇರಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀರು ಬಿಡ್ಕೊತಾ ಇದ್ದೀವಿ ಎಷ್ಟಾಗುತ್ತಷ್ಟು.
ಏ ಭುವಿ, ಏನು ಮಾಡ್ತಿದ್ಯಾ? ಅಲ್ಲೋಡ ಅಲ್ಲೋಡ, ಎಲ್ಲ ಅಗದ್ಬಿಟ್ಟ ಇಲ್ಲಿ. ಗಿಡ ಹಾಕ್ಬೇಕು, ಸುಮ್ಮನೆ ಇರು.
ಲಾರಿ JCB ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಗಾಯ್ಸ್ ಇವನಿಗೆ. ಲಾರಿ ನೋಡಿದ್ರೆ ಸಾಕು ಲಾರಿ ಲಾರಿ ಅಂತ ಇರ್ತಾನೆ. ಸೊ ಕ್ರೇಜಿ ಅವನಿಗೆ ಮಾತ್ರ.
ಅದು ತೋರ್ಸು ಬೀಜ.
ಇದು ಕಲರ್ ಮಾಡೋರೆ.
ಬಣ್ಣ ಅಲ್ಲ, ಅದು ಕೆಮಿಕಲ್ ಹಾಕಿರ್ತಾರೆ.
ಅದೇ ಕಲರ್ ಮಾಡಿರೋದು.
ಏನಾಯ್ತು?
ಸೊ ಗೈಸ್ ನೋಡಿ, ನಾನು ಈ ಥರ ಹೋಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇದಕ್ಕೆ ಜಾಸ್ತಿ ಡೀಪ್ ಬೇಡ, ಅಂದರೆ ಜಾಸ್ತಿ ಒಳಗಡೆ ಆಳ ಇರಬಾರ್ದು. ಅಲ್ಲಿ ಆಳ ಇದ್ದರೆ ಏನಾಗುತ್ತೆ ಅಂತಂದರೆ ಅದು ಬರೋದು ಲೇಟ್ ಆಗಿಬಿಡುತ್ತೆ ನಮಗೆ. ಹಾಗಾಗಿ ಸೊ ಜಾಸ್ತಿ ಆಳ ಇರಬಾರ್ದು, ಮೇಲ್ಮೇಲೆ ಇರಲಿ.
ಮಣ್ಣು ಮುಚ್ಚು.
ಆಯ್ತಾ ಆಯ್ತಾ, ಸಾಕು ಬಿಡು.
ಹ್ಞೂ ಹ್ಞೂ
ತಟ್ಟವನೇ ಬರಬಾರ್ದು ಅಂತ ಜಾಸ್ತಿ ತಟ್ಟವನೆ.
ಮಣ್ಣು ಮುಚ್ಚು, ಮಣ್ಣು ಮುಚ್ಚಿ ಆಯ್ತು ಬೇಗ. ನೋಡಲಿ ನೋಡಿ, ಇವನ್ ಕೈಲೇ ಮಣ್ಣು ಮುಚ್ಚಿಸ್ಬೋದು ನೀಟಾಗಿ.
ಬಾ ಇಲ್ಲಿ ಮುಂದೆ ಬಾ.
ನೋಡಲಿ ನೋಡಿ, ಹಾಕು.
ಎಂತ ಮಕ್ಳಿಗೆ ಜನ್ಮ ಕೊಟ್ಟಿದ್ಯಾ ಹೇಮಂತ?
ಸೊ ಗಾಯ್ಸ್, ನಾನು ಹೋಲ್ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಚಾರ್ವಿಕು ಬೀಜ ಹಾಕ್ತವನು ಒಂದೊಂದೇ ಒಂದೊಂದೇ. ಅವನ ತಮ್ಮ ಹಿಂದೆಗಡೆ ನೋಡಿ ಹೆಂಗೆ ಮುಚ್ಕೊಂಬರ್ತಾವನೆ ಅಂತ. ಸೊ ಅವ್ನು ಇವಾಗಲೇ ಇಷ್ಟು ಕೆಲಸ ಮಾಡ್ತವನೆ ಗಾಯ್ಸ್, ಎಷ್ಟು ಚೆನ್ನಾಗಿ ನೀಟಾಗಿ ಮಣ್ಣೆಲ್ಲ ಹಾಕಿ ಚೆನ್ನಾಗಿ ಮುಚ್ತವನೆ.
ಸೂಪರ್, ಸಕ್ಕತ್ತಾಗಿ ಕೆಲಸ ಮಾಡ್ತಾನೆ ಭುವಿಕ್ ಮಾತ್ರ.
ಇನ್ನೊಬ್ಬ ಸಿಕ್ಕ ನಿಂಗೆ
ನೋಡ
ಮಿಕ ಕೆಲಸ ಮಾಡಕ್ಕೆ.
ಕುಳ ನೋಡು, ಎರಡು ಕೈಲು ಆ ಕಡೆ ಈ ಕಡೆ ಮಣ್ಣು ತುಂಬಿಸ್ಬಿಟ್ಟು ಅದ್ರ ಮೇಲೆ ಅಮುಕ್ತವನು. ನೋಡಿ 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 ಅಲ್ಲಿ ನೋಡಿ, ಗುಂಡಿಗೆ ನೋಡಿ ನೋಡಿ ಕುಳ ನೋಡು ಅಲ್ಲಿ, ನೋಡು ಕುಳ ಅಲ್ಲಿ.
ಯಾರು ಹಂಗ್ ಮಾಡ್ತಿರೋದು? ಯಾರದು ಹಂಗ್ ಮಾಡ್ತಿರೋದು ಕೆಲ್ಸ?
ಹಾ ಇಲ್ಲಿ ನೋಡಿ ಈಗ, ಅಲ್ಲಿ ನೋಡಿ ಈಗ, ಇಲ್ಲಿ ಮಗನ ಇಲ್ಲಿ ನೋಡು, ಅಲ್ಲೋಡ ನೋಡಲ್ಲಿ ಎರಡು ಕೈಲಿ ಮಣ್ಣು ಹಾಕಿ.
ಇದು ಭೂಮಿ. ಹಾ, ಇದು ಮುಚ್ಚು. ಸೂಪರ್ ಕಣ. ಹಾ, ಲೆವೆಲ್ ಆಯ್ತು. ಮೇಸ್ತ್ರಿ ಐತ್ಯಾ ಬಿಡು. ಸಾಕು ಸಾಕು. ಹಾ ಹಾ, ಸಾಕು ಸಾಕು.
ಸುಸ್ತೇ ಜಾವ್ಚ್ರೇ.
ಹಾ ಸರಿ, ಸಾಕು ಸಾಕು ಸಾಕು.
ಸಾಕ್ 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 ಸಾಕ್.
ರೈತರ ಮಗ ರೈತ ಹಾಕ್ತಾನಂತ ಬಿಡು ಅವನು.
ಅಲ್ಲಿ ನೋಡು, ಅವ್ನ್ ಫೋಕಸ್ ಮಾಡು, ಫೋಕಸ್ ಮಾಡಿ ಇವನಿಗೆ.
ನನ್ನ ದೊಡ್ಡ ಮಗ ಬೀಜ ಹಾಕ್ತಿದ್ದಾನೆ, ಚಿಕ್ಕ ಮಗ ಗುಂಡೀಲಿ ಮುಚ್ಕೊಂಡು ಬರ್ತಾವನೆ. ಯಾರು ಫಸ್ಟು? ಅವರಪ್ಪ ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ.
ಯಾವ ಕೆಲಸ ನೋಡು, ಕೈ ಎರಡು ಕೈಯಿಂದ ಆ ಕಡೆ ಈ ಕಡೆ ಮಣ್ಣು ಹಾಕ್ಬಿಟ್ಟು.
ಭೂಮಿ ಬೀಜನೇ ಎತ್ತೆಸ್ಬಿಟ್ಟು ಹೋಗ್ ಸೈಡ್ಗೆ.
ಇಲ್ಲ ಇಲ್ಲ ಬೀಜ ಇಲ್ಲ ಇಲ್ಲ
ಅಲ್ಲಿ ನೋಡು, ಅಲ್ಲಿ ಹಂಗೆ ಮಾಡಿದ್ರೆ.
ಇಲ್ಲ ಬಾಮನೆ ನೀನು ಮುಚ್ಕೊಂಡು.
ವಿರೋಧ ಪಕ್ಷದವ್ರು ಹಂಗೆ
ಜಾಸ್ತಿ ಮಣ್ಣು ಹಾಕ್ಬಾರ್ದು ಮೇಲೆ. ನನ್ಗೇನು ಮಾಡೆ ಮಾಡೆ ಮಾಡೆ.
ಹಾಂ
ಹೆಂಗ್ ಕಲ್ತಿರ್ಬೋದು ನೋಡಿ, ಎರಡು ಕೈಯಿಂದ ಮಣ್ಣು ತೆಗ್ದು ಹಾಕಿ ಮೇಲೆ ಮುಕ್ತವ್ರು.
ಬುಬಿ, ಏನು ಮಾಡ್ತಿದ್ದೀರಾ ನೀವು? ಏನು ಮಾಡ್ತಿದ್ದೀರಾ?
ಮಣ್ಣು ಹಾಕ್ತೀನಿ,
ಏನು ಕೈ
ಮಣ್ಣು ಹಾಕ್ತೀನಿ.
ಅದು?
ಎಲ್ಲಿಗೆ ಭೂಮಿ? ಅದ್ರಲ್ಲಿ ಐತಲ್ಲ, ಏನದು ಬೀಜ? ಏಂತ್ರದು ಏಂತ್ರದು
ಬೇಸಾರು ಬೇಡ
ಸೌತೆಕಾಯಿ,
ಏಂತ್ರದು?
ಬಿಟ್ಟು ಆಟು
ಸೌತೆಕಾಯಿ ಏನು ಮನೆ ಸೌತೆಕಾಯಿದು
ಓ, ದೊಡ್ಡವರಾಗಲೇ ಅಲ್ಗೋಗೋರು ಬೀಜ ಹಾಕ್ಕೊಂಡು. ಭೂಮಿ ಫಾಸ್ಟ್.
ನಾನೇ ಪಾಸ್. 3 2 1 ಗೋ. ಯಪ್ಪ,
ಇವರು ಗುಂಡಿ ತೆಗಿಯೋರು. ಇವರು ತಿರ್ಸ್ರಿ ನಿಮ್ದೊಂಚೂರು. ಅವ್ರು ತಿರುಗ್ತಾ ಇಲ್ಲ.
JCB ಮುಚ್ತಂಗೆ ಮುಚ್ತಾವ.
Excuse me.
ನಾವು ಕೆಲಸ ಮಾಡೋದು
ಓ ಬ್ರಬೇ, ತೋರಿಸಿ ನಿಮ್ದೊಂಚೂರು ಮುಖ.
ಆಯ್ತು.
ಅಪ್ಪ ಮಗ ನೋಡಿ ಫ್ರೆಂಡ್ಸ್ ಹೆಂಗೆ ಕೆಲಸ ಮಾಡ್ತಾರೆ.
ಒಂದು ವಿಡಿಯೋ ಅವ್ರು ಪೋಸ್ಟ್ ಮಾಡೋಕ್ಕೆ 50,000 1 ಲಕ್ಷ ಕೊಡ್ತಾರೆ.
ಇವರು ಗುಂಡಿ ತೆಗಿಯೋರು, ಪೈಪ್ ಇಟ್ಕೊಂಡು ಬಗ್ಗಕ್ಕಾಗಲ್ವಂತ ಅವ್ರಿಗೆ, ವಯಸ್ಸಾಗೈತಂತೆ.
ಓಯ್ ಬಗ್ಬಿಟ್ಟು ಎಷ್ಟಂತ ಮಾಡ್ತೀಯ? ಇಷ್ಟು ದೂರ.
ಹಾಂ, ಇವ್ರು ನೋಡಿ ಫ್ರೆಂಡ್ಸ್ ಒಂದು ಲೈನ್ ಮುಗಿಸೇ ಬಿಟ್ರು ಫೈನಲಿ. ಭೂಮಿ, ಒಂದು ಲೈನ್ ಮುಗೀತಾ ಬಂಗಾರಿ?
ಎರಡು ಮುಗಿಸಿರೋದು.
ಹಾಂ ಸಾಕು, ಹೋಗು ಭೂವಿ, ಸಾಕು ನೀನು.
ಇಲ್ಲ ಮಾಮ. ಏ ಚಿನ್ಕಿ, ಒಂದು ಲೈನು ಒಂದು ಬಿಟ್ಬಿಟ್ಟ ಕಣೆ. ಭೂಮಿ ಇಲ್ಲಿ ಒಂದು ಬಿಟ್ಬಿಟ್ಟಲ್ಲ. 2.5 ವರ್ಷಕ್ಕೆ ಎಷ್ಟು ಕೆಲಸ ಮಾಡ್ತಾನೋ ನನ್ನ ಮಗ. ಇದಕ್ಕೆ ಸುಸ್ತೇರಿಚ್ ಕೈವನು ಕತ್ರ ಬಗ್ ಬಗ್ಗನು ಉಟ್ರೋಸ್ಕೊಳ್ಳ.
ಯಾರು ಮುಚ್ಲಾ? ಹ್ಞೂ
ನೀನು ಮುಚ್ಚು, ನಾನು ಮುಚ್ತೀನಿ. ಈಗ ಬರ್ತಿದ್ದಾರೆ ಅವರು.
ಹೆಂಗ್ ಮಾಡ್ಸೋ?
ಇವಾಗ ಮಾಡ್ತೀವಿ ನಾವು.
ನೋಡಿ ಕಟಿಂಗ್ ಅವನು
ಫ್ರೆಂಡ್, ಇವಾಗ ಈ ಹುಡ್ಗ ಕಟಿಂಗ್ ಮಾಡಿಸ್ಕೊಂಬಂದವನೆ.
ಬಾರ ಇಲ್ಲಿ.
ಇವನ ಹೆಸರು ಗೌತು ಅಂತ.
ಬಾರ. ಹಾ, ರೈಟ್.
ಬಂದ ಬಂದ.
ಬನ್ನಿ ಸರ್ ಬೇಗ.
ಕೊಡು ಬೇಗ, ಕೊಡು ಬೇಗ.
ನೋಡಿ, ಅವನ ಹಲ್ಲು ನೋಡಿ, ಒಂದ್ಸಲ ತೋರಿಸ್ತೀನಿ. ಗೌತು, ನಿಮ್ಮ ಹಲ್ಲು ತೋರಿಸಿ ಒಂಚೂರು. ಬೆಳ್ಳಗೆ ಕಾಣಿಸ್ತಿದಾರಲ್ವಾ ಫ್ರೆಂಡ್?
ಅವ್ನು ಕೂದಲೇ ಇರಲಿಲ್ಲ, ಹೆಂಗ್ ಮಾಡ್ತಾನೆ ನೋಡು.
ನಾನೇ ಮಾಡ್ತಿದ್ನಲ್ಲ ಚೆನ್ನಾಗಿ ಹೆಬ್ಬುಲಿ ಕಟಿಂಗು.
ಇವ್ರವ್ರ ಮಾವ.
ಇಲ್ಲಿ ಇಲ್ಲಿ ಬಿಡು.
ಫ್ರೆಂಡ್, ಈ ಹುಡ್ಗಂಗೆ ಒಂಚೂರು ಕೊಬ್ಬು ಫ್ರೆಂಡ್. ಈಗ ನನಗೇನು ಕೆಲಸ ಇಲ್ಲ ಫ್ರೆಂಡ್.
ಜಾಸ್ತಿ ಗೈಸ್ ನೋಡಿ, ನಾನು ಹೋಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಹೋಲ್ ಮಾಡ್ತಾ ಇದ್ದೀನಿ. ಸೊ ಆಮೇಲೆ
ಸಾಕಾಯ್ತ ಮಗ್ನೆ?
ನೋಡಿ, ಆಮೇಲೆ ಇವರು ಬೀಜನ ಹಾಕ್ತಾ ಇದ್ದಾರೆ ಗುಂಡೀಲಿ. ನೋಡಿ, ಈ ಥರ ಗುಂಡೀಲಿ ಹಾಕ್ಕೊಂಬರ್ತಾ ಇದ್ದಾರೆ. ಆಮೇಲೆ ಇವರು ಮುಟ್ಟಿಸ್ತಾ ಇದ್ದಾರೆ.
ಇಲ್ಲ, ಇದು ಚೇಂಜ್ ಆಯ್ತು ಇವಾಗ.
ಈಗ thank you so much ಕೊನೆ ತನಕ ವೀಡಿಯೋನ ನೋಡಿದ್ದಕ್ಕೆ. ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಸಪೋರ್ಟ್ನ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.